ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಚಿಕ್ಕಲಸಂದ್ರ ವಾರ್ಡ್ನಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಸೌಮ್ಯ ರೆಡ್ಡಿ, ಕಾಂಗ್ರೆಸ್ ಮುಖಂಡರಾದ ಪ್ರಸಾದ್ ಬಾಬು, ಎಲ್ ಶ್ರೀನಿವಾಸ್, ಪಂಚ ಗ್ಯಾರಂಟಿ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ಹಾಗೂ ಎಂಪಿ ಪವನ್ ಕುಮಾರ್ ಇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಪದ್ಮನಾಭನಗರ ಕ್ಷೇತ್ರದಲ್ಲಿ ನಮ್ಮ ಚಿಕ್ಕಲಸಂದ್ರ ವಾರ್ಡಲ್ಲಿ ಒಂದು ಬಹಳ ಒಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮ, ಅಗತ್ಯವಾದಂಥ ಕಾರ್ಯಕ್ರಮ, ಉಚಿತ ಆರೋಗ್ಯ ಶಿಬಿರ. ಇದು ಒಂದೇ ಕಾರ್ಯಕ್ರಮ ಅಲ್ಲ, ಬಹಳ ಕಡೆ ಈ ರೀತಿ ಹಮ್ಮಿಕೊಂಡಿದ್ದಾರೆ. ಮುಂದೆ ಸಹ ಪ್ರತಿಯೊಂದು 2-2 ಕಿಲೋಮೀಟರ್ ದೂರದಲ್ಲೂ ಸಹ ಈ ರೀತಿ ಹಮ್ಮಿಕೊಳ್ಳೋ ಒಂದು ಪ್ಲಾನ್ ಸಹ ಇದೆ. ನಾನು ವಿಶೇಷವಾಗಿ ಶ್ರೀ ಪವನ್ ಕುಮಾರ್ ಅವರಿಗೆ ನಾನು ಶುಭಾಶಯ ಹೇಳಕ್ ಬಯಸ್ತೀನಿ. ಆಮೇಲೆ ವಿಶೇಷವಾಗಿ ನಾವು ನಮ್ಮ ಪ್ರಸಾದ್ ಬಾಬು ಅಣ್ಣ ಅವರಿಗೆ ನಾನು ಧನ್ಯವಾದ ಹೇಳಕ್ ಬಯಸ್ತೀನಿ. ಅದೇ ರೀತಿ ನಮ್ಮ ಮೋಹನ್ ಅಣ್ಣ ಅವರು ಇದ್ದಾರೆ, ಸತ್ಯ ಅವರು ಇದ್ದಾರೆ, ನಮ್ಮ ಪ್ರಮೋದ್ ಅವರು ಗ್ಯಾರಂಟಿ ಅಧ್ಯಕ್ಷರು ಪದ್ಮನಾಭನಗರ ಕಾನ್ಸ್ಟಿಟ್ಯೂಯೆನ್ಸಿ, ಅದೇ ರೀತಿ ಶ್ರೀ ಎಲ್ ಶ್ರೀನಿವಾಸ್ ಅಣ್ಣ ಅವರು, ಮತ್ತೆ ಎಲ್ಲ ವಿಶೇಷವಾಗಿ ಎಲ್ಲ ನಾಗರಿಕರು ಎಲ್ಲರೂ ಇವತ್ತು ಬಂದಿದ್ದಾರೆ. ನೋಡಿ, ನಾವು ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ನಾವು ಏನ್ ಕೆಲಸ ಬೇಕಾದ್ರೂ ಮಾಡಕ್ ಸಾಧ್ಯ. ಕೋವಿಡ್ ಅಂತೂ ಕಷ್ಟ ಕಾಲದಲ್ಲಿ ನಮಗೆ ಆಗ ಗೊತ್ತಾಯ್ತು ನಮ್ಮ ಆರೋಗ್ಯ ಎಷ್ಟು ಇಂಪಾರ್ಟೆಂಟ್ ಅಂತ. ಈ ಇಮ್ಯುನಿಟಿ ಬಗ್ಗೆ ನಾವು ಬಹಳ ಮಾತಾಡಿದ್ವಿ ಆಗ. ಇವತ್ತು ಒಂದು ನಮ್ಮ ಕಾರ್ಮಿಕ ಇಲಾಖೆಯಿಂದ ಈ ಉಚಿತ ಆಯುರ್ವೇದಿಕ್ ಒಂದು ಕಿಟ್ಟು ಬಹಳ ಜನರಿಗೆ, ಯಾರ್ಯಾರಿಗೆ ಲೇಬರ್ ಕಾರ್ಡ್ ಇದೆಯೋ ಅವ್ರಿಗೆ ಇವತ್ತು ಕೊಡ್ತಿದ್ದಾರೆ. ಈಗ ನೋಡಿ, ಆಯುರ್ವೇದಿಕ್ ಅನ್ನೋದು ಬಹಳ ಪ್ರಾಚೀನವಾದಂಥ ಒಂದು ಮೆಡಿಸಿನ್, ನಮ್ಮ ದೇಶದಿಂದ ಪ್ರಾರಂಭ ಆಯಿತು. ಇತ್ತೀಚೆಗೆ ವಿಶೇಷವಾಗಿ ನಮ್ಮ ವಿದೇಶದಲ್ಲಿ ಅದನ್ನ ಗುರುತಿಸ್ತಿದ್ದಾರೆ. So preventive medicine is just very important, because ನಾವು ಏನೋ ಒಂದು ಆದಾಗ ನಾವು ಒಂದು ಮಾತ್ರೆ ತಗೋತೀವಿ, ಆದರೆ how do we prevent that, how do we increase our immunity ಅಂತ ಇದು ಅನೇಕ ಒಂದು ಪದಾರ್ಥಗಳು, ಚವನ್ಪ್ರಾಶ್ ಥರ ಆ ರೀತಿ ಇದೆಲ್ಲ ಇದೆ. ಇದು ಇವತ್ತು ಬಹಳ ಜನರಿಗೆ ಈ ಕಿಟ್ಟನ್ನು ಸಹ ಕೊಡ್ತಿದ್ದಾರೆ. ಮೆಡಿಕಲ್ ಕ್ಯಾಂಪ್ ಸಹ ನಿನ್ನೆನೂ ಹಮ್ಮಿಕೊಂಡಿದ್ರು, ಇವತ್ತು ಹಮ್ಮಿಕೊಂಡಿದ್ದಾರೆ.
ಜನರಿಗೆ ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರ 1.25 ವರ್ಷದಿಂದ ಬಹಳ ಒಳ್ಳೆ ಕೆಲಸ ಶ್ರೀ ಸಿದ್ದರಾಮಯ್ಯ ಸರ್ ಅವ್ರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೀವಿ. ಶ್ರೀ
ಎಲ್ಲ ನಿಮ್ಗೆಲ್ಲ ಗೊತ್ತಿದ್ದಂಗೆ ಪವನ್ ಕುಮಾರ್ ಮತ್ತೆ ಪ್ರಮೋದ್ ಅವರ ನೇತೃತ್ವದಲ್ಲಿ ಈ ಭಾಗದಲ್ಲಿ ಬಹಳ ಉತ್ತಮವಾದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದೇನು ಅಂದ್ರೆ ಆರೋಗ್ಯವನ್ನ ಇದರಲ್ಲಿ ನೆಟ್ನಲ್ಲಿ ಒಳ್ಳೆ ಔಷಧಿ ಕೊಡೋದು. ಅಂದ್ರೆ ಆಯುರ್ವೇದಿಕ್ಕಿಂದ ಸುಮಾರು 5,000 ಚಿಲ್ಲರೆ ಅಷ್ಟು ಆಗುತ್ತೆ. ಆ ಕಿಟ್ ಕೊಟ್ಟಿರೋ ಒಂದು ಕಿಟ್, ಪ್ರತಿ ಕಿಟ್ಟು 5,000 ಚಿಲ್ಲರೆ ಆಗುತ್ತೆ. ಹಾಗಾಗಿ ಯಾವುದೇ ಕಾಯಿಲೆ ಬರೋದಕ್ಕೆ ಇಮ್ಯುನಿಟಿ ಕಡಿಮೆ ಆದಾಗ ಬಾಡಿನಲ್ಲಿ ಇಮ್ಯುನಿಟಿ ಅಂದ್ರೆ ನಿಮ್ಗೆ ಗೊತ್ತಿದೆ, ದೇಹದಲ್ಲಿ ಹೋರಾಟ ಮಾಡುವಂಥ ಶಕ್ತಿ ಕಣಗಳು ಕಡಿಮೆ ಆದಾಗ ಈ ಔಷಧಿ ತಗೊಂಡ್ರೆ ಭಾಳ ಇಮ್ಯುನಿಟಿ ಪಿಕಪ್ ಆಗುತ್ತೆ. ಹಂಗಾಗಿ ಇಮ್ಯುನಿಟಿ ಇಂಪ್ರೂವ್ ಆಗಲಿ, ಯಾವುದೇ ಕಾಯಿಲೆ ಬರದೇ ಇರಲಿ ಅಂತ ಮುನ್ನೆಚ್ಚರಿಕೆಯಾಗಿ ಕರ್ನಾಟಕ ರಾಜ್ಯದ ವತಿಯಿಂದ ಈ ಒಂದು ಮೆಡಿಕಲ್ ಕಿಟ್ಟನ್ನು ವಿತರಣೆ ಮಾಡ್ತಾ ಇದ್ದೀವಿ ಈ ಚಿಕ್ಕಲಸಂದ್ರ ವಾರ್ಡಲ್ಲಿ. ಇವತ್ತು ನಿಮಗೆ ಗೊತ್ತಿದ್ದಾಗೆ ಪ್ರತಿಯೊಂದು ಏರಿಯಾನಲ್ಲಿ ಅಂದರೆ ವಾರ್ಡಲ್ಲಿ 5 ಜಾಗದಲ್ಲಿ ನಾವು ಈ ಕಾರ್ಯಕ್ರಮಗಳನ್ನ ಪ್ರತಿ ಶನಿವಾರ ಭಾನುವಾರ ಹಮ್ಮಿಕೊಳ್ತಾ ಇದ್ದೇವೆ. ಸುಮಾರು ಒಂದು 25,000ದಿಂದ 30,000 ಜನಕ್ಕೆ ತಲುಪುವ ವ್ಯವಸ್ಥೆಯನ್ನ ಸರ್ಕಾರದ ವತಿಯಿಂದ ನಾವು ಮಾಡ್ತಾ ಇದ್ದೇವೆ. ನಿನ್ನೆ ಒಂದು 1,700 ಜನಕ್ಕೆ ಕೊಟ್ಟಿದ್ದೀವಿ, ಇವತ್ತು ಕೊಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಇವಾಗ ಬಿಸಿಲು ಅಂತ ತುಂಬ ಜನ ಬಂದಿಲ್ಲ, ಸುಮಾರು ಜನ ನಿಮಗೆ ಸಂಜೆ ಹೊತ್ತು ತುಂಬ ರಶ್ ಆಗುತ್ತೆ. ಹಾಗಾಗಿ ಒಂದು 2,500ರಿಂದ 3,000 ಜನ ಕಿಟ್ಟು ಇವತ್ತು ಮನೆಗಳಿಗೆ ತಲುಪಿಸುವ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈಗ ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟರ್ ಆದ DK Shivakumar ಅವರು ಹೇಳಿದ್ದಾರೆ, ಈ ಭಾಗದಲ್ಲಿ ಉತ್ತಮವಾದ ಒಂದು ಹೈಟೆಕ್ ಹಾಸ್ಪಿಟಲನ್ನು ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಉಚಿತವಾಗಿ ಜನರ ಸೇವೆ ಮಾಡೋದಕ್ಕೆ ಒಂದು ಒಳ್ಳೆಯ ಒಂದು ನಿರ್ಧಾರ ತಗೊಂಡಿದ್ದಾರೆ. ಅದಕ್ಕೆ ಮುಂಚೆ ಈಗ ಈ ಜನರಿಗೆ ಆರೋಗ್ಯವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನಿಮಗೆಲ್ಲ ಗೊತ್ತಿದೆ, ಇವತ್ತು ಕಾಂಗ್ರೆಸ್ ಮಾಡ್ತಿರುವಂಥ ಒಂದು 5 ಗ್ಯಾರಂಟಿ ಆಗಿರ್ಬೋದು, ಈ ಆರೋಗ್ಯ ಶಿಬಿರ ಆಗಿರ್ಬೋದು, ಅಥವಾ ರಕ್ತದಾನ ಶಿಬಿರ ಆಗಿರ್ಬೋದು, ಅಥವಾ ಬೇರೆ ಏನೋ ಜನರದ ಒಳ್ಳೇದಾಗಲಿ ಬಡವರಿಗೆ ಅಂತ ಹೇಳಿ ಉಚಿತವಾಗಿ ಶಾಲೆಗಳು ಹಾಗೂ ಸರ್ಕಾರಿ ಆಸ್ಪತ್ರೆಗಳೆಲ್ಲ ನಿರ್ಮಾಣ ಮಾಡೋದಕ್ಕೆ ತುಂಬ ಒಳ್ಳೆಯ ಕಾರ್ಯಕ್ರಮ ಡೆಲ್ಲಿಯಲ್ಲಿ ಕೇಜ್ರಿವಾಲ್ ಏನು ಹಮ್ಮಿಕೊಂಡಿದ್ದಾರೆ ಸ್ಕೂಲ್ಗಳನ್ನ ಆ ರೀತಿ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇದೆಲ್ಲ ಮಾಡ್ತಿರೋದನ್ನ ನಿಮಗೆ ಗೊತ್ತಾಗಿದೆ. ಯಾವ ಸರ್ಕಾರನೂ ಇದುವರೆಗೂ ಈ ಒಂದು ಇಷ್ಟೊಂದು ಬಡ ಜನರ ಪರವಾಗಿ ನಿಂದಿಲ್ಲ. ಫಸ್ಟ್ ಟೈಮ್ ಕರ್ನಾಟಕ ಇತಿಹಾಸದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಚಿಕ್ಕಲಸಂದ್ರ ವಾರ್ಡಲ್ಲಿ, ಚಿಕ್ಕಲಸಂದ್ರ ವಾರ್ಡ್ ಅಂದ್ರೇ ವಿಶೇಷವಾದ ಒಂದು ವಾರ್ಡ್. ಯಾಕೆಂದರೆ ನಮ್ಮ ಪವನ್ ಅವರು ದಿನಾ ಬೆಳಿಗ್ಗೆ ಎದ್ರೆ ಅವ್ರ ಪಾಪ ಎಷ್ಟೊಂದು ಪರ್ಸನಲ್ ಬಿಸ್ನೆಸ್ಗಳಿದ್ರು ಕೂಡ ಜನಸೇವೆ ಮಾಡಬೇಕು ಅಂತ ನಿಂತುಬಿಟ್ಟಿದ್ದಾರೆ. ಬೆಳಿಗ್ಗೆ ಎದ್ರೆ ಸಂಜೆವರೆಗೂ ಚಿಕ್ಕಲಸಂದ್ರ ವಾರ್ಡ್ ಬಿಟ್ಟು ಆ ಜನದ ಕಷ್ಟವನ್ನು ಪರಿಹಾರ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಒಂದು ಹೆಲ್ತ್ ಕ್ಯಾಂಪು ಎಲ್ಲ ಇಟ್ಕೊಂಡಿದ್ದಾರೆ. ತುಂಬ ಖುಷಿ ಆಗುತ್ತೆ ಇಷ್ಟು ಜನ ಬಂದು ಅವ್ರಿಗೆ ಬೆಂಬಲ ಕೊಡ್ತಾ ಇರೋದು. ಯಾಕೆ ಅಂದರೆ ಎಲ್ಲಿ ಉದ್ದೇಶ ಸರಿ ಇರ್ತದೋ ಅಲ್ಲಿ ಕಾರ್ಯಕ್ರಮ ಯಶಸ್ಸಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಈ ಯಶಸ್ಸು ಕಾಣಲಿಕ್ಕೆ ಇಷ್ಟು ಜನ ಬಂದು ಸಹಕಾರ ಮಾಡಿ, ಅಷ್ಟು ಜನ ಹೆಲ್ತ್ ಕ್ಯಾಂಪಿನ ಫಲಾನುಭವಿಗಳು ಏನಿದ್ದಾರೆ ಎಲ್ಲರೂ ತುಂಬ, ಯಾಕೆಂದ್ರೆ ಆಸ್ತಿ ಸಂಪಾದನೆ ಮಾಡ್ಬೋದು, ಎಲ್ಲ ಮಾಡ್ಬೋದು, ಹೆಲ್ತ್ ಇಲ್ಲ ಅಂದ್ರೆ ಆರೋಗ್ಯ ಸಂಪಾದನೆ ಮಾಡ್ಲಿಕ್ಕೆ ಆಗಲ್ಲ. ಅದು ನಾವೇ ನಾವು ಕಾಪಾಡ್ಕೊಬೇಕು, ನಾವಾಗ ನಾವೇ ಕಾಪಾಡ್ಕೊಬೇಕು. ಆ ನಿಟ್ಟಿನಲ್ಲಿ ಎಲ್ಲರ ಅವ್ರ ವಾರ್ಡಿನ ಎಲ್ಲ ಜನತೆಗೆ ಆರೋಗ್ಯ ಚೆನ್ನಾಗಿರ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತೇನು ಪವನ್ ಅವರು ಆರೋಗ್ಯ ಕಾಪಾಡ್ಕೊಬೇಕು. ಅವರು ಎಲ್ಲರೂ ವಾರ್ಡಲ್ಲಿ ಇರ್ತಕ್ಕಂಥ ಎಲ್ಲ ಮಹಿಳೆಯರು, ಎಸ್ಪೆಷಲಿ ತುಂಬಾ ಜನ ಮಹಿಳೆಯರಿದ್ದಾರೆ, ಅವ್ರಿಗೆಲ್ಲರಿಗೂ ಆರೋಗ್ಯ ಚೆನ್ನಾಗಿರ್ಲಿ ಅಂತ ಒಂದು ನಿಟ್ಟಿನಲ್ಲಿ ಏನು ಇವತ್ತು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೋ ಅವ್ರಿಗೆ ಯಶಸ್ಸನ್ನು ಕೊಡ್ಲಿ ಆ ದೇವರಲ್ಲಿ ನಾವೆಲ್ಲ ಪ್ರಾರ್ಥನೆ ಮಾಡೋಣ. ಇನ್ನು ಮುಂದಕ್ಕೆ ಇದೇ ತರ ಹೆಚ್ಚಿನ ರೀತಿ ಕ್ಯಾಂಪ್ಗಳು ಹಾಕೋದಾಗಿರ್ಬೋದು, ಸಂಘಟನೆಗಳಾಗಿರ್ಬೋದು, ಇನ್ನ ಹೆಚ್ಚಿನ ರೀತಿಯಲ್ಲಿ ಅವ್ರು ಕೆಲಸ ಮಾಡ್ಲಿ ಅಂತ ನಾವು ಕೂಡ ಅವ್ರಿಗೆ ಸಹಾಯ ಮಾಡೋಣ.
ಒಂದೇ ನಿಮಿಷ.
ಎಲ್ಲರ ಬೆಂಬಲ ಅವ್ರಿಗಿದೆ ಅಂತ ನಾನು ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಅದು ಇವರೆಲ್ಲರ ಭಾಗ್ಯ. ಯಾಕೆಂದ್ರೆ ಇವತ್ತು 10,000 ರಿಂದ 15,000 ರೂಪಾಯಿ ದುಡ್ಡು ಒಂದು ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋದ್ರೆ ಅವ್ರು ಕೊಡ್ಬೇಕಾಗತ್ತೆ. ಅಂಥದ್ರಲ್ಲಿ ಇವತ್ತೇನು ಅವ್ರು ಉಚಿತವಾಗಿ ಇಂಥ ಒಂದು ತಪಾಸಣೆ ಮಾಡ್ತಾ ಇದ್ದಾರೋ ಅದು ತುಂಬಾ ಒಳ್ಳೆಯದು ಅಂತ ಒಂದು ಕಾರ್ಯಕ್ರಮ ಅವರು ಹಮ್ಮಿಕೊಂಡಿದ್ದಾರೆ.
ಇಲ್ಲ ಬನ್ನಿ.
ಜನಕ್ಕೆ ಕೂಡ ಅದು ಅರ್ಥ ಆಗ್ತದೆ. ಇವತ್ತು 10,000 ರಿಂದ 15,000 ರೂಪಾಯಿ ದುಡ್ಡು ಅಂದ್ರೆ ಅದು ಏನು ಅಂತ ಸುಲಭವಾದಂತ ಒಂದು ದುಡ್ಡಲ್ಲ. ಇವತ್ತು ಸುಮಾರು ಜನ ಅದಕ್ಕೋಸ್ಕರ ಎಷ್ಟೋ ಜನ ನಮ್ಗೆ ಆರೋಗ್ಯ ಕೆಡ್ಸ್ಕೊಳೋ ಅಂಥದ್ದು ಇರ್ತಾರೆ, ಯಾಕೆಂದ್ರೆ ಬರೀ ಟೆಸ್ಟ್ಗಳು ಮಾಡಿಸ್ದಿರ ಇರುವಂತ ಕಾರಣಕ್ಕೆ. ಆ ನಿಟ್ಟಿನಲ್ಲಿ ಇವತ್ತು ಪವನ್ ಅವ್ರು ಏನು ಇಷ್ಟು ದೊಡ್ಡ ಒಂದು ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ, ಅವ್ರಿಗೆಲ್ಲ ಯಶಸ್ಸನ್ನು ಕೊಡ್ಲಿ ಅಂತ ದೇವರಲ್ಲಿ ನಾವು ಕೂಡ ಪ್ರಾರ್ಥನೆ ಮಾಡ್ತೇವೆ.
ಇವಾಗ ನಿನ್ನೆ ಇದು ಎರಡೇ ದಿನ ಕ್ಯಾಂಪ್ ನಡೆದಿದ್ದು, ಇನ್ನು ಇವತ್ತು 6 ಗಂಟೆವರೆಗೂ ನಡೆಸ್ತೀವಿ. ಇನ್ನು 4-5 ಅವರ್ ಟೈಮ್ ಇದೆ. ನಿನ್ನೆಯಿಂದ ಇವತ್ತು ಲೆಕ್ಕ ಹಾಕಿದ್ರೆ ಒಂದು 600 ಜನ ಫಲಾನುಭವಿಗಳು ದಾಟವ್ರೆ, ಎಲ್ಲ ರಿಜಿಸ್ಟರ್ ಮಾಡವ್ರೆ. ನಮ್ಮ ಚಿಕ್ಕಲ್ಸಂದ್ರದಲ್ಲಿ ಎಂತಕ್ಕೆ ಆರೋಗ್ಯದ್ದೇ ಫಸ್ಟ್ ಲೇಬರ್ ಕ್ಯಾಂಪಿಂದ, ಲೇಬರ್ ಡಿಪಾರ್ಟ್ಮೆಂಟಿಂದ ಕ್ಯಾಂಪ್ ಹಾಕಿದ್ದೀವಿ ಇದ್ರದ್ದು. ಅಂದರೆ ನಮ್ಮ ಚಿಕ್ಕಲಸಂದ್ರ ವಾರ್ಡಲ್ಲಿ ಇರೋರೆಲ್ಲ working class and lower middle class ಜನರು. ಅವ್ರಿಗೆ ಬಾಡಿಗೆ, ಅವ್ರ ದುಡಿಮೆ ಒಂದು 20-22 ಸಾವಿರ ತಿಂಗಳಿಗೆ ಬಂದರು. ಆಳು ಇದು ಗಂಡ ಹೆಂಗಸರು ಇಬ್ಬರು ಇದು ಮಾಡಿದ್ರು, ಮನೇಲಿ ಇಬ್ಬರು ದುಡಿದ್ರು ಸಹ 30,000 ದಾಟಲ್ಲ. ಅದು ತುಂಬ ಇದ್ರದ್ದು ರೇರ್. ಆ 30,000ದಲ್ಲಿ ಬಾಡಿಗೆನೇ 10-12 ಸಾವಿರ ಐತೆ. ಮಕ್ಕಳಿಗೆ ಓದಿಸ್ಬೇಕು, ಇನ್ನು ಅದು ಇದು ಅಂತ ಖರ್ಚಿರ್ತಾರೆ, ಏನು ಉಳಿತಾ ಇಲ್ಲ. ಅದರಿಂದ ಪಾಪ ಯಾರು ಹೆಲ್ತ್ ಚೆಕಪ್ ಹೋಗಿ, ಇವತ್ತು ಯಾವುದೇ ಹೆಲ್ತ್ ಚೆಕಪ್ ಹೋದ್ರು ನೀವು ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಇವತ್ತು ನಮ್ಮ ಡಿಪಾರ್ಟ್ಮೆಂಟಿಂದ ಮಾಡಿಸ್ತಾ ಇರೋ ಈ 23 ಟೆಸ್ಟ್ ಮಾಡಿಸ್ಬೇಕಂದ್ರೆ ಆಲ್ಮೋಸ್ಟು ಅಲ್ಲ, ಕುಟುಂಬ ಎಲ್ಲ ಸೇರಿದ್ರೆ ಒಂದು 40-50 ಸಾವಿರದವರೆಗೂ ಆಗುತ್ತೆ. ಬಟ್ ಒಬ್ಬೊಂದು ವ್ಯಕ್ತಿಗೆ 12ರಿಂದ 15 ಸಾವಿರ ಆಗುತ್ತೆ. 20,000 ದುಡಿಯೋರ್ಗೆ 12-15 ಸಾವಿರ ಟೆಸ್ಟ್ ಅಂದರೆ ಅವ್ರ ಜೀವಮಾನದಲ್ಲಿ ಮಾಡಿಸ್ಕೊಳಲ್ಲ. ಅದಕ್ಕೋಸ್ಕರ ನಮ್ಮ ಸರ್ಕಾರ ಏನು ಮಾಡಿದೆ, ಆರೋಗ್ಯ ಇದು ಪ್ರಿವೆಂಟಿವ್ ಹೆಲ್ತ್ ಕೇರ್ ಅಂತ ಈ ಕ್ಯಾಂಪ್ ಇದರಲ್ಲಿ ಈ ಕ್ಯಾಂಪ್ನ ಒಂದು ಈ ಮೇಯ್ನ್ ಉದ್ದೇಶ ಏನಂದರೆ, ಏನೋ ಒಂದು ಬಾಡಿಯಲ್ಲಿ ಬರೋ ಮುಂಚೆನೆ, ಇವಾಗ ಎಷ್ಟೋ ಜನ ನಾವು ನೋಡಿದ್ದೀವಿ, ಹಾರ್ಟು ಅಟ್ಯಾಕ್ ಆದಮೇಲೆ ಇಲ್ಲಾಂದರೆ ಸ್ಟ್ರೋಕ್ ಹೊಡೆದಾಗ ಗೊತ್ತಾಗುತ್ತೆ, ಓ ಇಂಥದ್ದು ಆಗಿತ್ತು ನಮಗಿತ್ತು, ಇದ್ರದ್ದು ಪ್ರಿವೆಂಟಿವ್ ಅಂತಾರೆ. ಅದ್ರ ಮುಂಚೆನೇ ಈ ಪ್ಯಾರಾಮೀಟರ್ಸ್ ಎಲ್ಲ ಬ್ಲಡ್ ಇದರಲ್ಲೆಲ್ಲ ನೋಡಿ ಪ್ಯಾರಾಮೀಟರ್ಸಲ್ಲಿ ಯಾರಿಗೇನು ಬರ್ಬೋದು ಅಂತ ಒಂದು ಇದಾದರೆ ಅದ್ರ ನೆಕ್ಸ್ಟ್ ಒಂದು ಕ್ಯಾಂಪ್ ಹಾಕಿ ಅವ್ರಿಗೆ ಡಯಟು ಲೈಫ್ ಸ್ಟೈಲ್ ಚೇಂಜಸ್ ಹೆಂಗೆ ಮಾಡಬೇಕು ಅಂತ ತಿಳಿಸ್ಕೊಟ್ಟು ಆರೋಗ್ಯ ಜನರಲ್ ಆದಷ್ಟು ಆರೋಗ್ಯನ ತುಂಬಿಸೋಣ ಅಂತ ಕರ್ನಾಟಕ ಸರ್ಕಾರದಿಂದ ಮಾಡ್ತಾರೋ ಈ ಕ್ಯಾಂಪ್ನ ನಾನು ಚಿಕ್ಕಲ್ಸಂದ್ರಕ್ಕೆ ಒಂದು ಜವಾಬ್ದಾರಿ ತೊಗೊಂಡು ಮಾಡ್ತಾ ಇದ್ದೀನಿ ಇದ್ರದ್ದು. ಇದಕ್ಕೆ ಯಾರಿಗಾದರೂ ಒಬ್ಬರಿಗೆ ಕೃತಜ್ಞತೆ ತಿಳಿಸ್ಬೇಕಂದ್ರೆ ಅದು ನಮ್ಮ CM sir, Siddaramaiah sir, DK Shivakumar sir, ಆಮೇಲೆ ನಮ್ಮ ಇದ್ರದ್ದು ಲೇಬರ್ ಮಿನಿಸ್ಟ್ರು ಇವ್ರದ್ದು, ಆಮೇಲೆ ನಮ್ಮ ಮೋಹನ್ ಸರು, ಇವರೆಲ್ಲರೂ ಇದು ಮಾಡಿದ್ರು. ನಮ್ಮ ತಂದೆಯಾದ ಕಬಡ್ಡಿ ಬಾಬಣ್ಣವರು, ಆಮೇಲೆ ನಮ್ಮ ಚಿಕ್ಕಪ್ಪನ ಸ್ಥಾನದಲ್ಲಿರುವ ಎಲ್ ಶ್ರೀನಿವಾಸ್ ಅಂಕಲ್ ಅವರು, ಇವರಿಬ್ಬರ ಒಂದು ಆಶೀರ್ವಾದದಿಂದ, ಆಮೇಲೆ ಸೌಮ್ಯಕ್ಕವರು, DK Suresh sir ಅವರು ಜನರಿಗೆ ಯಾವ ರೀತಿ ಕಷ್ಟ ಬರೋ ಮುಂಚೆನೇ ಎಲ್ಲ ಹೋಗಿ ಮಾಡಿ ಎಲ್ಲ ಇದು ಮಾಡ್ತಾರೆ, ಅವ್ರ ಇಬ್ಬರು ಸ್ಫೂರ್ತಿಯಿಂದ ನಾನು ಪ್ರಮೋದು ಒಂದು, ಅವರೊಂದು ದಾರಿ ನಾನೊಂದು ದಾರಿ, ಒಟ್ಟಿನಲ್ಲಿ ಇಬ್ಬರು ಕಾಂಗ್ರೆಸ್ ಸರ್ಕಾರದಕ್ಕೆ ಜನರಕ್ಕೆ ಎಲ್ಲ ಥರ ಸ್ಕೀಮ್ಗಳು ಎಲ್ಲ ಥರ ಬೆನಿಫಿಟ್ಸು ತಲುಪಿಸ್ಬೇಕಂತ ಗ್ರಾಸ್ ರೂಟ್ ಲೆವೆಲ್ಗೆ ಇಬ್ಬರು ಇಳ್ದು ಕೆಲಸ ಮಾಡ್ತಾಯಿದ್ದೀವಿ. ನೀವೆಲ್ಲರೂ ದಯವಿಟ್ಟು ನಮಗೆ ಎಲ್ಲ ಸಹಾಯ ಮಾಡಿ, ಸಪೋರ್ಟ್ ಮಾಡಿ ಯಶಸ್ವಿ ಮಾಡಬೇಕಿದ್ರಲ್ಲಿ.
ನಿನ್ನೆ ಕೂಡ ಇತ್ತು, ಇವತ್ತು ಕೂಡ ಇದೆ. 2 ದಿನದಲ್ಲಿ ಎಷ್ಟು ಜನ ಬಂದು ಭಾಗವಹಿಸಿದ್ರು, ಎಷ್ಟು ಜನ ಚೆಕಪ್ ಮಾಡಿದ್ರು?
ಅದೇ ನಾನು ಮುಂಚೆನೇ ಹೇಳ್ದಂಗೆ ಇವಾಗ 600 ಚಿಲ್ಲರೆ ದಾಟೈತಿ, ಇನ್ನೂ ಒಂದು 4 ಅವರ್ ಐತೆ. ನನ್ನ ಅನಿಸಿಕೆ ಇನ್ನೊಂದು 300 ಆದರೂ ಟಚ್ ಮಾಡ್ತೀವಿ. ಯಾಕಂದರೆ ಇವತ್ತು ಬಾರ್ವಾ ಆಗಿರೋದ್ರಿಂದ 1000 ಟಚ್ ಮಾಡೋಣ ಅಂತಿದ್ದೀವಿ ಕ್ಯಾಂಪಲ್ಲಿ. ಇನ್ನು ಇದೊಂದೇ ಅಲ್ಲ, ನಾವು ಮಾಡ್ತಾರೋ ಕ್ಯಾಂಪ್ ಹೆಂಗಂದರೆ 5 ಕಡೆ ಹಾಕ್ತಾಯಿದ್ದೀವಿ. ಪ್ರತಿ ವಾರ ವೀಕೆಂಡ್ಸು 3 ದಿನ ಒಂದು ಲೊಕೇಶನ್. ಯಾಕಂದರೆ ಯಾರೇ ಬಂದರೂ ನಡ್ಕೊಂಬರೋ ಇದ್ರಲ್ಲಿ 5 ನಿಮಿಷದ ಮೇಲೆ ಇರಬಾರ್ದು ಅಂತ 2 ಕಿಲೋಮೀಟರ್ ರೇಡಿಯಸ್ಗೆ ಒಂದೊಂದು ಕ್ಯಾಂಪ್ ಹಾಕ್ತಾಯಿದ್ದೀವಿ. ಸೊ ಇದಿನ್ನ ಒಂದು ನಾವು ಒಂದು ತಿಂಗಳವರೆಗೂ ನಡೀತಾರೆ ಕ್ಯಾಂಪು, ಪ್ರತಿ ಶುಕ್ರವಾರ, ಶನಿವಾರ, ಭಾನುವಾರ. ಆ ಲೊಕೇಶನ್ ಬೇರೆ ಬೇರೆ ಏರಿಯಾಲ್ ಹಾಕಿದಾಗ ಎಲ್ಲರೂ ಬಂದು ಇದ್ರ ಬೆನಿಫಿಟ್ ತೊಗೊಬೋದು ಅಂತ. ಪ್ರತಿ ಶುಕ್ರವಾರ, ಶನಿವಾರ, ಭಾನುವಾರ ಲೊಕೇಶನ್ ಚೇಂಜ್ ಮಾಡ್ತೀವಿ, ಅಲ್ಲಲ್ಲೇ ಬಂದು ತೊಗೊಳಕ್ಕೆ. ಇವಾಗ ನಮ್ಮ ಈ ಇಮ್ಯುನಿಟಿ ಕಿಟ್ ಅಂತ ಕೊಡ್ತಾರೆ. ಆ ಇಮ್ಯುನಿಟಿ ಕಿಟ್ ಅಲ್ಲಿ ಏನೇನೈತಂತ ನಮ್ಮ ಸತ್ಯ ಸರ್ ಎಕ್ಸ್ಪ್ಲೈನ್ ಮಾಡ್ತಾರೆ. ಲೇಬರ್
ಬೂಸ್ಟರ್ ಇದು ನಮ್ಮ ಈ ಆಯುರ್ವೇದಿಕ್ ಐಟಮ್ಗಳನ್ನ ಕೊಟ್ಟಿದ್ದಾರೆ. ಕಾರ್ಮಿಕರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ಗೆಲ್ಲ ಇದಾಗಿದೆ. ಇದಕ್ಕೆ ನೆಕ್ಸ್ಟ್ ಮತ್ತೆ ಸೇಫ್ಟಿ ಕಿಟ್ಟು ಬರ್ತಾ ಇದೆ, ಸೇಫ್ಟಿ ಕಿಟ್ಟು ಕೊಡ್ತೀವಿ. ಲೇಬರ್ ಕಾರ್ಡ್ ಯಾರು ಇದೆ ಅವರೆಲ್ಲ ಫಸ್ಟ್ ಈ ಕಾರ್ಡ್ ಅಂತ ಮಾಡಿಸ್ಕೋಬೇಕು. ಈ ಕಾರ್ಡ್ ಅಂತ ಮಾಡಿಸ್ಕೊಂಡ್ರೆ ನಿಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ಪು ಅದೆಲ್ಲ ಬರ್ತದೆ. ನೆಕ್ಸ್ಟ್ ಅದು ಇನ್ನು ನೆಕ್ಸ್ಟ್ ತಿಂಗಳಿಂದ ಅದು ಮಾಡೋಣ. ಯಾರ್ಯಾರು ಲೇಬರ್ಸ್ ಇದ್ದಾರೋ ಅವರೆಲ್ಲ ಆದಷ್ಟು ಲೇಬರ್ ಕಾರ್ಡ್ಗಳನ್ನ ರಿನ್ಯೂವಲ್ ಮಾಡಿಸ್ಕೊಂಡು ಕಾರ್ಮಿಕ ಕಾರ್ಡ್ನ ಮಾಡಿಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ.
ಈಗ
ನಮ್ಮ ಬಾಬಣ್ಣ ಅವರು BP sugar ಎಲ್ಲ ಫ್ರೀಯಾಗಿ ಮಾಡಿಸ್ತವ್ರೆ, ಏನು ತೊಂದರೆ.